ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳ್ತೇನೆ. ಇವತ್ತಿನ ದಿನದಲ್ಲಿ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಏನು ದೇವರ ವಾಕ್ಯ ನಮ್ಮೊಂದಿಗೆ ಇವತ್ತು ಮಾತನಾಡಲಿಕ್ಕಿದೆ. ಖಂಡಿತ ಪ್ರತಿಯೊಂದು ದಿನವೂ ಪ್ರತಿಯೊಂದು ದೇವರ ವಾಕ್ಯ ನಮ್ಮೊಂದಿಗೆ ಒಳ್ಳೆಯದನ್ನೇ ಮಾತನಾಡುವಂಥದ್ದಾಗಿದೆ. ಮತ್ತು ನಮ್ಮನ್ನು ಯಾವ ರೀತಿಯಲ್ಲಿ ನಡೆಸಬೇಕೆಂದು, ಯಾವ ರೀತಿ ದೇವರಲ್ಲಿ ನಾವು ಬೆಳಿಬೇಕೆಂದು ದೇವರ ವಾಕ್ಯ ನಮಗೆ ಬೋಧಿಸುವಂಥದ್ದಾಗಿದೆ. ಪ್ರೇರೆ, ಇವತ್ತಿನ ದಿನದಲ್ಲಿ ದೇವರು ನನಗೆ ಪ್ರೇರೇಪಿಸಿದಂಥ ವಾಕ್ಯ ಯಾವುದಂದರೆ ಜ್ಞಾನೋಕ್ತಿಗಳು ಹದಿನೈದನೇ ಅಧ್ಯಾಯ ಮೂವತ್ತ್ಮೂರನೇ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಹದಿನೈದು ಮೂವತ್ತ್ಮೂರು ಕಡೆಯ ಒಂದು ವಚನ. ಅದರಲ್ಲಿ ಯೆಹೋವನ ಭಯವೇ ಜ್ಞಾನೋಪದೇಶ, ಗೌರವಕ್ಕೆ ಮೊದಲು ವಿನಯ. ನಾವು ಕೆಳಗಿನಿರುವ ಒಂದು ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಗೌರವಕ್ಕೆ ಮೊದಲು ವಿನಯ. ನಮಗೆ ಗೌರವ ಸಿಗಬೇಕಾದ್ರೆ, ನಮ್ಮ ಕುಟುಂಬಗಳು ಚೆನ್ನಾಗಿರಬೇಕಾದ್ರೆ ಒಂದಾದ್ರ ಮೇಲೆ ಒಂದಾದ್ರ ಮೇಲೆ ಒಂದು ಅಭಿವೃದ್ಧಿಯನ್ನು ಪಡೀತಾ ಇರಬೇಕು, ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು, ಯಾವುದೇ ಕಷ್ಟಗಳಿಲ್ಲ, ಚೆನ್ನಾಗಿ ಅಭಿವೃದ್ಧಿ ಆಗ್ತಿರುವಂಥ ಕುಟುಂಬಗಳನ್ನು ನಾವು ನೋಡ್ತೇವೆ. ಅವ್ರು ಯಾಕೆ ಅಭಿವೃದ್ಧಿ ಆಗ್ತಾಯಿದ್ದಾರೆ? ಅವ್ರ ಕುಟುಂಬದಲ್ಲಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ, ಹಣ ಕೊರತೆ ಇಲ್ಲ, ಯಾವುದಕ್ಕೆ ಕೊರತೆ ಇಲ್ಲ, ಆರೋಗ್ಯದಿಂದಿದ್ದಾರೆ, ಪ್ರತಿಯೊಂದರಲ್ಲಿ ಕೂಡ ಅವರು ಕ ಎಲ್ಲದರಲ್ಲಿಯೂ ಕೊರತೆ ಇಲ್ಲದವರಾಗಿ ಮತ್ತು ಅಭಿವೃದ್ಧಿ ಹೊಂದುತ್ತಾ ಇರ್ತಾರೆ. ಯಾಕೆ? ಮತ್ತು ಇನ್ನು ಕೆಲವು ಕುಟುಂಬಗಳು ಅಭಿವೃದ್ಧಿ ಹೊಂದುತ್ತೆ ಹೊಂದದೇ ಇರ್ತಾರೆ, ನಷ್ಟ ನಷ್ಟ ಆಗಿರ್ತದೆ ಕುಟುಂಬಗಳಲ್ಲಿ, ಬಡತನದಲ್ಲೇ ಇರ್ತಾರೆ, ಒಂದು ದಾರಿದ್ರ್ಯಲ್ಲೇ ಅವರು ಇರ್ತಾರೆ. ಅವರು ಅಭಿವೃದ್ಧಿ ಆಗುವುದನ್ನು ನಾವು ಕಾಣಲಿಕ್ಕಾಗಲ್ಲ. ಯಾಕೆ ಗೊತ್ತಾ? ನಮಗೆ ದೇವರ ವಾಕ್ಯ ಹೇಳುತ್ತದೆ, ಗೌರವಕ್ಕೆ ಮೊದಲು ವಿನಯ. ನಮಗೆ ಗೌರವ ಸಿಗಬೇಕು, ನಮಗೆ ಅಭಿವೃದ್ಧಿ ಸಿಗಬೇಕು, ನಮಗೆ ಎಲ್ಲದರಲ್ಲಿ ಒಂದು ಸಕ್ಸಸ್ ಆಗಬೇಕಂದ್ರೆ ಮೊದಲು ದೇವರು ನಮಗೆ ನಮ್ಮಲ್ಲಿ ಏನಿರಬೇಕಂದ್ರೆ ವಿನಯ. ವಿನಯ ಅಂದರೆ ಏನು? ತಗ್ಗಿಸಿಕೊಳ್ಳುವಿಕೆ. ನಮ್ಮಲ್ಲಿ ತಗ್ಗಿಸಿಕೊಳ್ಳಬೇಕು, ತಗ್ಗಿಸಿಕೊಳ್ಳುವ ಒಂದು ಮನೋಭಾವ ಇರಬೇಕು, ತಾಳ್ಮೆ ಇರಬೇಕು. ಆಗ ದೇವರು ಅದನ್ನೇ ಹೆಚ್ಚಾಗಿ ನೋಡುವವನು, ಮತ್ತು ಹೆಚ್ಚಿಸಿಕೊಳ್ಳುವನು, ಗರ್ವ ಪಡುವನು, ಅಹಂಕಾರ ಪಡುವವರನ್ನ ದೇವರು ಇಷ್ಟಪಡುವುದಿಲ್ಲ. ಪ್ರೇರೆ, ದೀನರನ್ನು ದೇವರು ಲಕ್ಷಿಸುತ್ತಾನೆ. ಮತ್ತು ನಮಗೆ ದೇವರ ವಾಕ್ಯಗಳು ಎಷ್ಟೋ ನಮಗೆ ಹೇಳ್ಕೊಡ್ತವೆ. ತಾಳ್ಮೆಯುಳ್ಳವನು ದೇವ ಕೃಪೆಯನ್ನು ಹೆಚ್ಚಾಗಿ ಹೊಂದಿಕೊಳ್ಳುವನಂತೆ. ಇದು ನಮ್ಮ ಮತ್ತಾಯ ಹದಿನೆಂಟು ನಾಲ್ಕರಲ್ಲಿ ನಾವು ಈ ವಾಕ್ಯವನ್ನು ನೋಡ್ಬೋದು. ತಾಳ್ಮೆ ಉಳ್ಳವನು ದೇವರ ಕೃಪೆಯನ್ನು ಹೆಚ್ಚಾಗಿ ಹೊಂದಿಕೊಳ್ಳುವನು. ಅದರಿಂದನೇ ನಮ್ಮಲ್ಲಿ ಯಾವುದೇ ವಿಷಯ ಆಗಲಿ, ಏನೇ ನಡೆಯಲಿ, ನಾವು ಆದಷ್ಟು, ಯಾಕಂದರೆ ಸತ್ಯವೇದದಲ್ಲಿ ನಮಗೆ ದೇವರ ವಾಕ್ಯ ನಮಗೆ ಹೇಳಿ ತೋರಿಸುವಂಥದ್ದು ಏನಂದರೆ, ನಮಗೆ ವಿನಯ ಇರಬೇಕು. ತಾಳ್ಮೆ ಉಳ್ಳವನು ದೇವರ ಕೃಪೆಯನ್ನು ಹೆಚ್ಚಾಗಿ ಅನುಭವಿಸುವನು. ನಮಗೆ ದೇವರ ಕೃಪೆಯ ಆಶೀರ್ವಾದ ಬೇಕಾದರೆ, ನಾವು ಚೆನ್ನಾಗಿರಬೇಕಾದ್ರೆ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿರಬೇಕಾದ್ರೆ, ಖಂಡಿತ ನಾವೇನು ಮಾಡಬೇಕು? ನಮ್ಮನ್ನು ಎಲ್ಲ ವಿಷಯಗಳಲ್ಲಿ ತಗ್ಗಿಸಿಕೊಳ್ಳಬೇಕು. ನಮಗೆ ಆ ರೀತಿ ತಗ್ಗಿಸಿಕೊಳ್ಳುತ್ತಾ ವಿನಯವುಳ್ಳವರಾಗಿ ನಡ್ಕೊಳ್ಳುವಾಗ ಖಂಡಿತ ನಮಗೆ ಒಂದು ಕುಟುಂಬದಲ್ಲೇ ಆಗಲಿ, ಸಭೆಯಲ್ಲಾಗಲಿ, ಸಮಾಜದಲ್ಲಾಗಲಿ ನಾವು ಗೌರವಾನ್ವಿತವರಾಗಿ ನಾವು ಜೀವಿಸಲಿಕ್ಕೆ ತಲೆ ಎತ್ತಿ ನಮಗೆ ದೇವರು ಆ ರೀತಿ ನಮ್ಮನ್ನು ಮಾಡುತ್ತಾನೆ. ನಮ್ಮನ್ನು ಬಾಲವಾಗಿ ಮಾಡದೆ ನಮ್ಮನ್ನು ತಲೆಯಾಗಿ ಮಾಡುತ್ತಾನೆ ಪ್ರೇರೆ. ಯಾವಾಗ ಗೊತ್ತಾ? ದೇವರ ಒಂದು ದೇವರ ಒಂದು ಸನ್ನಿಧಿಯಲ್ಲಿ ದೇ ಎಲ್ಲೇ ಇರಲಿ ನಾವು ಯಾವಾಗಲೂ ನಾವು ಮನುಷ್ಯರಿಗೂ ಮತ್ತು ಕರ್ತನಿಗೂ ನಾವು ವಿನಯವುಳ್ಳವರಾಗಿ ನಡ್ಕೊಳ್ಳಬೇಕು. ಅದು ದೇವರಿಗೆ ಇಷ್ಟವಾದದ್ದಾಗಿದೆ ಪ್ರೇರೆ. ಮತ್ತು ನಾವು ನೋಡ್ತೇವೆ, ಒಂದು ಉದಾಹರಣೆಗೆ ಒಂದು ದೊಡ್ಡ ಒಂದು ಬೆಟ್ಟದಿಂದ ನದಿ ಹರಿದು ಆ ನದಿಯ ನೀರು ಎಲ್ಲಿ ಹೋಗಿ ಸೇರ್ತದೆ ಅಂದರೆ, ಆ ನದಿ ಆ ನೀರು ಯಾವಾಗಲೂ ಅಷ್ಟೇ ಆ ಬೆಟ್ಟದಿಂದ ಇಳಿಯುವ ನೀರು ತಗ್ಗಿನ ಕಡೆ ಹೋಗ್ತದೆ ಹೊರತು ದೊಡ್ಡದಾದ ಒಂದು ಗುಡ್ಡಗಳ ಮೇಲೆ ಅದು ಹೋಗಿ ಹರಿಯುವುದಿಲ್ಲ. ಅದೇ ರೀತಿಯಲ್ಲಿ ಈ ಒಂದು ಗುಡ್ಡಗಳಂತಿರುವ ಎಮ್ಮೆಯ ಎಮ್ಮೆ ಅಂದರೆ ಒಂದು ಅಹಂಕಾರದಿಂದಿರುವ ಮನುಷ್ಯನನ್ನು ದೇವರು ಹುಡುಕಿ ಬರುವುದಿಲ್ಲ. ತಗ್ಗಿನ ಸ್ಥಳದಂತಿರುವ ತಾಳ್ಮೆಯುಳ್ಳ ಮನುಷ್ಯರನ್ನು ದೇವರು ಹುಡುಕಿ ಬರುವುದಾಗಿದೆ ಪ್ರಿಯರೇ. ದೇವರ ಆಶೀರ್ವಾದವು, ಕೃಪೆಯು, ದಯೆಯು, ತಾಳ್ಮೆಯು ಮತ್ತು ತಾಳ್ಮೆಯುಳ್ಳ ಮನುಷ್ಯರ ಮೇಲೆ ಅದು ಇಳಿಯುವಂಥದ್ದಾಗಿದೆ. ದೇವರ ಆಶೀರ್ವಾದ, ಕೃಪೆ, ದಯೆ ತಾಳ್ಮೆಯುಳ್ಳ ಮನುಷ್ಯರ ಮೇಲೆ ಅದು ಇಳಿಯುವಂಥದ್ದಾಗಿದೆ. ನಾವು ಕೂಡ ಆ ಒಂದು ತಗ್ಗಿನ ಆ ಒಂದು ಸ್ಥಳದಲ್ಲಿ ನೀರು ಹರಿಯುವವರಾಗಿ, ಅಂದರೆ ತಗ್ಗಿಸಿಕೊಳ್ಳುವವರಾಗಿ ದೇವರ ಮುಂದೆ ಯಾವಾಗಲೂ ನಾವು ದೇವರ ಕೃಪೆಗೆ ಪಾತ್ರರಾಗೋಣ ಪ್ರಿಯರೇ. ನಾವು ಇನ್ನೊಬ್ಬರನ್ನು ನೋಡಿ ಅವರು ಚೆನ್ನಾಗಿದ್ದಾರೆ, ಯಾಕೆ, ಏನು ರೀಸನ್ನು ಅಂತ ನಾವು ಆಗಾಗ ಹುಡುಕ್ತಾ ಇರ್ತೇವೆ. ಆದರೆ ಏನಂತ ಸತ್ಯ ಗೊತ್ತಾಗೋದೇ ಇಲ್ಲ. ನಿಜವಾಗ್ಲೂ ದೇ ನಾವು ಸತ್ಯವೇದವನ್ನು ಓದುವಾಗ ದೇವರ ಒಂದು ವಿಷಯಗಳು ನಮಗೆ ಎಷ್ಟೊಂದು ಜ್ಞಾನವನ್ನು ಕೊಡುವಂಥದ್ದಾಗಿದೆ ಪ್ರಿಯರೇ. ನಾವು ವಿನಯವರುಳ್ಳಾಗಿ ಆಗಿ ನಡ್ಕೊಳ್ಬೇಕು. ಎಲ್ಲದರಲ್ಲಿಯೂ ಅವಸರ ಪಡೋದಾಗಲಿ, ಅಹಂಕಾರದಿಂದ ನಡ್ಕೊಳ್ಳೋದಾಗಲಿ, ಭಯ ಇಲ್ಲದೆ ಮತ್ತು ದೊಡ್ಡವರು ಚಿಕ್ಕವರು ಅನ್ನೋ ರೀತಿಯಲ್ಲಿ ನಾವು ನಡ್ಕೊಳ್ಳೋದೆ ರ್ಯಾಶ್ ಆಗಿರೋವಾಗ, ಮತ್ತು ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬೇಕು. ತಾಳ್ಮೆ ಉಳ್ಳವನು ಅವನು ದೇವರ ರಾಜ್ಯದಲ್ಲಿ ಅವನು ಹೆಚ್ಚಿನವನಂತ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ತಾಳ್ಮೆ ಉಳ್ಳ ಮನುಷ್ಯನು ದೇವರ ರಾಜ್ಯದಲ್ಲಿ ಹೆಚ್ಚಿನವನು ಎಂದು. ಸೊ ಹಾಗಾಗಿ ದೇವರು ನಾವು ಪ್ರಾರ್ಥನೆ ಮಾಡುವಾಗೆಲ್ಲ ದೇವರ ಹತ್ರ ಕೇಳಿಕೊಳ್ಳೋಣ, ದೇವರೇ ನಮಗೆ ತಾಳ್ಮೆಯನ್ನು ಕೊಡ್ರಿ ಅಂತ. ಖಂಡಿತ ದೇವರು ತಾಳ್ಮೆಯನ್ನು ಕೊಡ್ತಾರೆ. ತಾಳ್ಮೆಯಿಂದ ನಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಹಾಗೆ ನಡ್ಕೊಳ್ಳುವಾಗ ದೇವರ ಹೇರಳವಾದ ಕೃಪೆ, ಆಶೀರ್ವಾದ, ದಯೆ ನಮ್ಮ ಮೇಲೆ ಇರ್ತದೆ ಪ್ರಿಯರೇ. ಎಲ್ಲಿಯೂ ನಮ್ಮನ್ನು ಒಂದು ಅವಮಾನಕ್ಕೆ ಒಳಪಡಿಸದ ಹಾಗೆ ಮತ್ತು ಎಲ್ಲಿಯೂ ನಮ್ಮನ್ನು ಕೊರತೆ ಇಲ್ಲದವರಾಗಿ ನಮ್ಮನ್ನು ದೇವರು ಅಭಿವೃದ್ಧಿ ಪಡಿಸ್ತಾನೆ, ಎಲ್ಲದರಲ್ಲಿಯೂ ನಮ್ಮನ್ನು ತೃಪ್ತಿ ಪಡಿಸ್ತಾನೆ ಅಂತ ದೇವರು ನಾವು ಸ್ತೋತ್ರ ಹೇಳ್ತಾನೆ ಹೇಳೋಣ. ಮತ್ತು ದೇವರ ವಾಕ್ಯಗಳು ನಮಗೆ ಪ್ರತಿದಿನವೂ ನಮಗೆ ಒಂದೊಂದು ದಿನವೂ ನಮಗೆ ವಾಕ್ಯದೊಂದಿಗೆ ಮಾತನಾಡುವಾಗ ಅದನ್ನು ನಮಗೆ ಎಂದು ನಾವು ತಿಳಿದು ಅದರಂತೆ ನಡ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಈ ವಾಕ್ಯವನ್ನು ದೇವರ ಆಶೀರ್ವದಿಸಲಿ. ನಾವು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನ ತಂದೆ ದೇವರೇ, ಸ್ವಾಮಿ, ನಮಗೆ ತಾಳ್ಮೆಯನ್ನು ಕೊಡ್ರಿ ಅಪ್ಪ. ಅನೇಕ ಸಲ ದೇವರೇ ನನ್ನ ವಾಕ್ಯಗಳನ್ನು ದೇವರೇ ನಮ್ಗೆ ನಾವು ಓದಿ ತಿಳಿದಿದ್ರು ಅದ್ರ ಪ್ರಕಾರ ನಡ್ಕೊಳ್ಳೋದಿಲ್ಲಪ್ಪ. ಅದ್ರ ಬಗ್ಗೆ ನಾವು ಸ್ವಾಮಿ ಮಾತನಾಡುವಾಗಾದರೂ ಸ್ವಾಮಿ ದೇವರೇ ಇದ್ರ ಬಗ್ಗೆ ಮಾ ಹೇಳುವಾಗಲಾದರೂ ದೇವರೇ ನಮ್ಮ ಹೃದಯಗಳಲ್ಲಿ ಕಾರ್ಯ ಮಾಡಿರಿ. ನಾವು ತಾಳ್ಮೆಯಿಂದ ಇರ್ ಇರಲಿಕ್ಕಾಗುವಂತೆ ಎಲ್ಲ ಸಮಯಗಳಲ್ಲಿ ಅಪ್ಪ ವಿನಯವುಳ್ಳವರಾಗಿ ನಡ್ಕೊಳ್ಳಿಕ್ಕಾಗುವಂತೆ ಸ್ವಾಮಿ. ಮತ್ತು ನಾವು ಅಪ್ಪ ಆ ರೀತಿ ನಡ್ಕೊಳ್ಳುವಾಗ ನೀನು ಸ್ವಾಮಿ ಅಪ್ಪ ತಂದೆ ನಮಗೆ ನಮ್ಮನ್ನು ಗೌರವವುಳ್ಳವರಾಗಿ ಕರ್ತನೆ ನಮ್ಮನ್ನು ತಲೆ ಎತ್ತುವ ಹಾಗೆ ನಮ್ಮನ್ನು ನಡೆಸುತ್ತೀಯ, ಅಭಿವೃದ್ಧಿ ಪಡಿಸ್ತೀಯ. ನಿನಗೆ ಸ್ತೋತ್ರ ಅಪ್ಪ. ಇದನ್ನು ನೋಡುವರನ್ನು ಆಶೀರ್ವದಿಸಿ ವಾಕ್ಯದ ಮೂಲಕ ನೀವು ಕರ್ತನೆ ದೇವರೇ ನಡೆಸಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ದೇವರು ನಿಮಗೆ ತಾಳ್ಮೆಯನ್ನು ಕೊಡಲಿ. ತಾಳ್ಮೆ ಇಲ್ಲದಿದ್ದರೂ ಅನೇಕ ಸಲ ನಾವು ಮನುಷ್ಯರು ಪಾಪ ಮಾಡೋವರಾಗಿರ್ತೇವೆ, ತಾಳ್ಮೆ ಇಲ್ಲದವರಾಗಿ ನಡ್ಕೊಳ್ಬಿಡ್ತೇವೆ. ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತ ಸಹಾಯ ಮಾಡ್ತಾರೆ ಪ್ರಿಯರೇ. ದೇವ್ರು ನಿಮ್ಮನ್ನ ಆಶೀರ್ವದಿಸಲಿ.